ಅಸೆಂಬ್ಲಿ ರೂಲ್ ಮಾಡ್ಬೋದು. ಆರ್ಟಿಕಲ್ 329 ಎಲ್ಲ ಬಿಜೆಪಿ ಮುಖಂಡರು ಗೂಗಲ್ ಸರ್ಚ್ ಮಾಡಿ ಸರ್. ಆರ್ಟಿಕಲ್ 329 ಸಂವಿಧಾನ ಏನ್ ಹೇಳುತ್ತೆ ಅಂದ್ರೆ, ಎಲೆಕ್ಷನ್ ಕಮಿಷನ್ ವಿಚಾರಕ್ಕೆ ಕೋರ್ಟು ಹಸ್ತಕ್ಷೇಪ ಮಾಡಬಾರದು ಅಂತ ಸಂವಿಧಾನದಲ್ಲಿದೆ. ಆರ್ಟಿಕಲ್ 329 ಹೇಳುತ್ತೆ, ಜುಡಿಷಿಯರಿ ಯಾವುದೇ ಕಾರಣಕ್ಕೆ ಎಲೆಕ್ಷನ್ ಕಮಿಷನ್ ವಿಚಾರದಲ್ಲಿ ಹಸ್ತಕ್ಷೇಪ ಮಾಡಬಾರ್ದು. ಈಗ ನಾವು ಕಾನೂನು ಹೋರಾಟ ಮಾಡೋದಕ್ಕಿಂತ ಎಲೆಕ್ಷನ್ ಕಮಿಷನ್ಗೆ ಹೋಗಿ ಕೇಳೋದೇ ಸರಿ. ನಾವು ಆರ್ಟಿಕಲ್ 329 ಪ್ರಕಾರ ಎಲೆಕ್ಷನ್ ಕಮಿಷನ್ಗೆ ಹೋಗ್ತಿರೋದು. ಇಲ್ಲ ನಮಗೆ ಗೊತ್ತಿಲ್ವಾ ಸರ್? ನಮ್ಮ ಲೀಗಲ್ ಟೀಮ್ಗೆ ಗೊತ್ತಿಲ್ವಾ? ಇವತ್ತು ಬಿಜೆಪಿಯವರು ಪ್ರಜಾಪ್ರಭುತ್ವವನ್ನ, ಬಿಜೆಪಿಯವ್ರ ಪ್ರಕಾರ ಡೆಮೋಕ್ರಸಿ ಅಂದ್ರೆ ಏನು ಗೊತ್ತಾ ಸರ್? ಬೈ the people ಅಲ್ಲ, ಬೈ the people. ಬಿಜೆಪಿಯವ್ರ ಪ್ರಕಾರ ಆಫ್ the people ಅಲ್ಲ, ಆಫ್ the people. ಬಿಜೆಪಿಯವ್ರ ಪ್ರಕಾರ ಫಾರ್ the people ಅಲ್ಲ, ಫಾರ್ the people. ದೂರ ಹೊರಟೋಗೋದು, ಅದು ಡೆಮೋಕ್ರಸಿ ಡೆಫಿನೇಷನ್ ಬಿಜೆಪಿಯವ್ರ ಪ್ರಕಾರ. ನಾನು ಬಿಜೆಪಿಯವ್ರು ಕೇಳಕ್ಕೆ ಇಷ್ಟಪಡ್ತೀನಿ, ಇವತ್ತು ನಾವು ಹಾಕ್ತಿರೋ ಓಟ್ಗೆ ನೂರಾರು ವರ್ಷದ ಫೈಟ್ ಇದೆ. ಸ್ವಾತಂತ್ರ್ಯ ಹೋರಾಟಗಾರರು ಗೌರ್ಮೆಂಟ್ ಆಫ್ ಇಂಡಿಯಾ ಆಕ್ಟ್ 1919ರಲ್ಲಿ ಅದನ್ನ ಮಾಂಟೆಗೋ ಚೆಲ್ಸ್ಫೋರ್ಡ್ ರಿಫಾರ್ಮ್ ಅಂತ ತರ್ತಾರೆ. ಕೆಲವರೇ ಕೆಲವರು ಮೇಲ್ಸ್ ಅದರಲ್ಲಿ ಓಟ್ ಹಾಕ್ತಾರೆ. ಗೌರ್ಮೆಂಟ್ ಆಫ್ ಇಂಡಿಯಾ ಆಕ್ಟ್ 1935 ಇನ್ನು ಸ್ವಲ್ಪ ಜನಕ್ಕೆ ಅವಕಾಶ ಸಿಗುತ್ತೆ. 1949 ನವೆಂಬರ್ 26ನೇ ತಾರೀಕು ಯೂನಿವರ್ಸಲ್ ಅಡಲ್ಟ್ ಫ್ರಾಂಚೈಸ್ ಮುಖಾಂತರ ತುಂಬ ಜನಕ್ಕೆ ಓಟ್ ಹಾಕೋ ರೈಟ್ ಸಿಗುತ್ತೆ. ಕಡೆಗೂ 51-52 ಜನರಲ್ ಅಸೆಂಬ್ಲಿಯಲ್ಲಿ ಸುಕುಮಾರ್ ಸೇನ್ ಅಂತ ಫಸ್ಟ್ ಜನರಲ್ ಎಲೆಕ್ಷನ್ ಕಮಿಷನ್ ಹೇಳಿರೋ ವರ್ಡ್ಸ್ ಇದು. 17 ಕೋಟಿ 30 ಅಂದರೆ 17 ಕೋಟಿ 30 ಲಕ್ಷ ಜನ ಅಂದರೆ 173 ಮಿಲಿಯನ್ ಜನ ಓಟ್ ಹಾಕ್ತಾರೆ. ಇದು ನಮ್ಮ ಪ್ರಜಾಪ್ರಭುತ್ವ.
ಎಸ್, ನಿನ್ನೆ ಮತಗಳ್ಳತನದ ಆರೋಪವನ್ನ ಮಾಡಿ ಅದಕ್ಕೆ ದಾಖಲೆಗಳನ್ನ ಕೇಳಿದಂತಹ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ನಿನ್ನೆ ದಾಖಲೆಗಳನ್ನ ರಿಲೀಸ್ ಮಾಡಿದ ಮೇಲೆ ಕಾಂಗ್ರೆಸ್ ನಾಯಕರ ಹೇಳಿಕೆಯಲ್ಲೂ ಸಹ ಬಲ ತುಂಬಿದಂತೆ ಕಾಣಿಸ್ತಾ ಇದೆ. ಹಾಗಾಗಿ ಕಾಂಗ್ರೆಸ್ ನಾಯಕರು ಸಹ ಒಬ್ಬೊಬ್ಬರಾಗೆ ಈ ರೀತಿಯಾದಂತಹ ಘಟನೆ ಆಗಿದೆ, ನಮ್ಮ ಹತ್ರ ದಾಖಲೆ ಇದೆ ಅನ್ನುವಂತಹ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ರಾಹುಲ್ ಗಾಂಧಿ ಸಹ ಫ್ರೀಡಂ ಪಾರ್ಕ್ಗೆ ಬರ್ತಾರೆ, ಅಲ್ಲಿ ಧರಣಿಯನ್ನ ಆರಂಭ ಮಾಡ್ತಾರೆ. ಅದಕ್ಕೆ ಮುಂಚಿತವಾಗಿ ಕಾಲ್ನಡಿಗೆಯಲ್ಲೇ ಹೋಗಿ ಮುಖ್ಯ ಚುನಾವಣಾಧಿಕಾರಿಗೆ ದೂರನ್ನ ಸಹ ದಾಖಲು ಮಾಡಲಿದ್ದಾರೆ, ಅವರ ಹತ್ರ ಇರುವಂತಹ ದಾಖಲೆಗಳ ಸಮೇತ. ಲೋಕಸಭಾ ಚುನಾವಣೆಯಲ್ಲಿ ನಡೆದಿರುವಂತಹ ಮತಗಳ್ಳತನ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿ ರಾಹುಲ್ ಗಾಂಧಿ ಸಾಕಷ್ಟು ಚರ್ಚೆ ಕಾರಣ ಆದ್ರು. ಅದಾದ್ಮೇಲೆ ಬಿಜೆಪಿ ನಾಯಕರು ಸಹ ಹಾಗಾದ್ರೆ ನಿಮ್ಮ ಹತ್ರ ಸಾಕ್ಷ್ಯ ಏನಿದೆ ಕೊಡಿ, ದಾಖಲೆಗಳೇನಿದೆ ಹಾಗಾದ್ರೆ ಚುನಾವಣಾ ಆಯೋಗದ ಮುಂದಿಡಿ ಅಂತ ಹೇಳ್ತಾ ಇದ್ರು. ಫೈನಲಿ ನಿನ್ನೆ ಮತಗಳ್ಳತನದ ವಿರುದ್ಧ ಇದ್ದಂತಹ ಎಲ್ಲ ದಾಖಲೆಗಳನ್ನ ರಾಹುಲ್ ಗಾಂಧಿ ರಿಲೀಸ್ ಮಾಡಿದ್ರು.
ಇದು Asianet news network ಪ್ರಸ್ತುತಿ.